ಹಾಯ್ ಎಲ್ರಿಗೂ.
ಓಕೆ, ನಮಗೆ ತುಂಬ ಖುಷಿ, ತುಂಬ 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 ಖುಷಿ. ಯಾಕೆ ಗೊತ್ತುಂಟ, ತಿಮ್ಮಿಗೆ ಜಾಬ್ ಸಿಕ್ತು. ನಮ್ಮನೆಗೆಲ್ಲ ಯಾರಿಗೆ ಗೊತ್ತಿಲ್ಲ, ಹಾಗೆ ಅವರ ರಿಯಾಕ್ಷನ್ ತೋರಿಸ್ತೀನಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ.
Good morning.
ಇವತ್ತು
ಅಮ್ಮ ಎಂಥದ್ದು ಸ್ಪೆಷಲ್ ಮಾಡ್ತಿದ್ದಾರೆ. ಅಲ್ಲಿ ತನಕ ಸ್ಮೆಲ್ ಬಂತು, ಹಾಲಿಂದ ಹಾಲ್ ತನಕ.
ಹ್ಞೂ ಅದಕ್ಕೆ ಎಂಥದ ನನಗೆ ದೂಡಿ ಹೋಗ್ತೀರಾ ನೀವು?
ಎಂತ ಮಾಡ್ತಿದ್ದಾರೆ ನೋಡುವ.
ಹಾಂ, ಬರ್ತೀನಿ ನಾನು.
Bread bread
ಎಂಥ bread? Bread omelette.
Bread omelette.
Bread omelette ಅಲ್ಲ ಅದು, omelette dip bread,
ಹಾಂ, ಬ್ರೆಡ್ ಆಮ್ಲೆಟ್ ಅಲ್ಲ, ಇದು French French bread.
French toast.
ಇದು ನಿಮಗೆ ಕೊಟ್ಟು ಹೋದ್ರ ಅಮ್ಮ?
ಹೌದು, ನನಗೆ ಡೋಂಗಿ ಮಾಡಿ ಹೋಗಿದ್ದು.
ಎಲ್ಲಿ ಹೋದ್ರಮ್ಮ?
ಅಮ್ಮ ವಾಶ್ರೂಮ್ ಹೋಗಿದ್ರು.
ಹೋಗು, ಚಾಯ್ ಮಾಡು,
ಚಾಯ್ ಆಗಿದೆ,
ಕುಡಿ.
ಕುಡಿತೇನೆ.
ಅಲ್ಲ.
ಖಾಲಿ.
ಒಳ್ಳೆದುಂಟಾ ಪ್ರಿಯಾ?
ಹ್ಞೂ, ಮಕ್ಕಳಿಗೆ ಇದು ಇಷ್ಟ ತುಂಬ.
ಹ್ಞೂ.
ಸುಮಾರು ಟೈಮ್ ಆಯ್ತು ನಾನು ಮಾಡದೆ. ಅದಕ್ಕೀಗ ಇನ್ನೂ ಹೇಳ್ತಾ ಇದ್ದೇನೆ, ಎಷ್ಟು ವರ್ಷ ಆಯ್ತಮ್ಮ ಇದು ಮಾಡದೆ ಅಂತ.
ಲಾಸ್ಟ್ ಇಯರ್ ಮಾಡಿ.
ಡೈಲಿ ದೋಸೆ ಅದು ಇದು ತಿಂತಾ ಇರ್ತೀವಲ್ವಾ, ಅದಕ್ಕೆ.
ಇದು ತಿನ್ಬೇಕು,
ಹೌದಾ?
ಎಗ್ ಉಂಟು.
ಓಕೆ, ಇವತ್ತು ಮಧ್ಯಾಹ್ನಕ್ಕೆ ಲಂಚಿಗೆ ರೆಡಿ ಮಾಡಬೇಕು. ಇವತ್ತು ಮಶ್ರೂಮ್ ಮಾಡೋಣ ಅಂತ ಹೇಳಿ ಮೊನ್ನೆ ತಗೊಂಡು ಬಂದಿದ್ದು ನೋಡಿ, ಸ್ವಲ್ಪ ಕಪ್ಪಾಗಿದೆ.
ಒನ್ ವೀಕ್ ಏನೋ.
ಒನ್ ವೀಕ್ ಇಸರ್ಜಲ್.
Immediate joins immediate joins salary full ಮೆಲ್ಟಾನೆ ಅಪ್ಪನ ಫಸ್ಟ್ ಹಾ ಮಾಡಿ.
ಹಾಂ.
ಇದೇನು ಕಾಲ ಕಡ್ತೈ?
ಓಕೆ, ನಮಗೆ ತುಂಬ ಖುಷಿ, ತುಂಬ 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 ಖುಷಿ. ಯಾಕೆ ಗೊತ್ತುಂಟ, ತಿಮ್ಮಿಗೆ ಜಾಬ್ ಸಿಕ್ತು. ಆದರೆ ಅವಳು ನಮಗೆ ಹೇಳಿರಲಿಲ್ಲ, ಮೊನ್ನೆನೇ ಸಿಕ್ಕಿತ್ತಂತೆ ಅವಳಿಗೆ. ಅವಳು ನಮಗೆ ಸರ್ಪ್ರೈಸ್ ನೋಡಿ ಅಲ್ಲಿದ್ದಾಳೆ ಮಂಗ, ಸರ್ಪ್ರೈಸ್ ಕೊಡಬೇಕಂತೇಳಿ ವಿಡಿಯೋ ನಾನು ಹೇಳ್ತಾ ಇದ್ದೆ, ಅಲ್ಲಿ ಹೋಗಿ ವಿಡಿಯೋ ಮಾಡಿ ಕಳಿಸು ಸಬ್ಸ್ಕ್ರೈಬರ್ಗೆಲ್ಲ ಸ್ವಲ್ಪ ಹೇಗಿದ್ಯಾ ಏನಿದ್ಯಾ ಅಂತ ಹೇಳಿ. ಅದಕ್ಕೆ ಅವಳು ಕಳಿಸಿದ್ದಾಳೆ. ಆದರೆ ಆ ವಿಡಿಯೋದಲ್ಲಿ ಅವಳು ಹಾಕಿದ್ಲು, ಅದನ್ನು ನೋಡುವಾಗ ನನಗೆ ಗೊತ್ತಾಯಿತು. ಹಾಗೆ ತುಂಬ ಖುಷಿ ಆಯಿತು. ಆದರೆ ಅಮ್ಮನಿಗೆಲ್ಲ ಯಾರಿಗೆ ಗೊತ್ತಿಲ್ಲ, ಹಾಗೆ ಅವರ ರಿಯಾಕ್ಷನ್ ತೋರಿಸ್ತೀನಿ. ಅವರಿಗೆ ವಿಡಿಯೋ ತಿಮ್ಮಿ ಯಾವುದು ವಿಡಿಯೋ ಕಳಿಸಿದಾಳೆ ನೋಡಿ, ಅದನ್ನು ತೋರಿಸ್ತೀನಿ, ಅದರಲ್ಲಿ ಅವಳು ಹೇಳ್ತಾಳೆ.
ಹಾಯ್ ಎಲ್ರಿಗೂ, ಹೇಗಿದ್ದೀರ ಎಲ್ರು? ಎಲ್ರು ನನ್ನನ್ನು ತುಂಬಾ ಮಿಸ್ ಮಾಡ್ತೇನೆ ಅಂತೆಲ್ಲ ಹೇಳ್ತಿದ್ರು, ಕಮೆಂಟ್ಸ್ ಎಲ್ಲ ಓದ್ ಓದ್ತಿದ್ದೆ ನಾನು. ಆ, ನಾನು ದುಬೈಗೆ ಬಂದೆಷ್ಟು one one and half month ಆಯ್ತು. ನಾನು ಹುಷಾರಿದ್ದೇನೆ, ನೀವೆಲ್ಲರೂ ಹುಷಾರಿದ್ದೀರ ಅಂತ ಅಂದ್ಕೊಳ್ತೇನೆ. ಮತ್ತೆ ನಾನು ಕೂಡ ನಿಮ್ಮನ್ನೆಲ್ಲ ತುಂಬಾ ಮಿಸ್ ಮಾಡ್ತಿದ್ದೇನೆ, madhyama Kutumbha ಹಾಗೆ ನನ್ನ ಫ್ಯಾಮಿಲಿ ಕೂಡ ಮಿಸ್ ಮಾಡ್ತಿದ್ದೇನೆ ತುಂಬಾ. ಹ್ಮ್ ಇಲ್ಲಿ ದುಬೈಲಿ ಈಗ ಸದ್ಯಕ್ಕೆ ಶಾರ್ಜಾದಲ್ಲಿರುದು ನಾನು. ಶಾರ್ಜಾ ಈಗ ನಾನು ಅಂದ್ರೆ ನಮ್ಮ ಫ್ರೆಂಡ್ಸ್ ಮನೆಗೆ ಬಂದಿದ್ದೇನೆ, ಹಾಗೆ ಅಜ್ಮಾನಲ್ಲಿ ಇದ್ದೇನೆ. ನೆಕ್ಸ್ಟ್ ಶಾರ್ಜಾಕ್ಕೆ ಹೋಗುದು ವಾಪಸ್. ಹಾಗೆ ತುಂಬಾ ಬಿಸಿಲು ಇಲ್ಲಿ, ಆ, ಹೊರಗಡೆ ಹೋಗುವಾಗಿಲ್ಲ, ಅಂದ್ರೆ ನಡ್ಕೊಂಡೆಲ್ಲ ಹೋಗುವಾಗಿಲ್ಲ, ಯಾಕಂದ್ರೆ forty three forty six Celsius degree ತನಕ ಉಂಟು ಬಿಸಿಲು. ಹೋದ್ರೆ ತಲೆ ತಿರುಗಿ ಬೀಳ್ತೇವೆ ಆ- ಅಂತ ಪರಿಸ್ಥಿತಿ. ಹಾಗೆ ಒಂದ ನಮ್ದೇ ಪ್ರೈವೇಟ್ ಟ್ರಾನ್ಸ್ಪೋರ್ಟ್ ಇದ್ರೆ, ಕಾರೆಲ್ಲ ಇದ್ರೆ ಅದರಲ್ಲಿ ಹೋಗ್ಬೇಕು, ಅಥವಾ ಮನೆಯೊಳಗೆ ಎ ಸಿ ಹಾಕೊಂಡು ಕೂತ್ಕೋಬೇಕು, ಇಲ್ಲ ಮಾಲ್ಸ್ ಅದು ಇದು ಅಂತ ತಿರ್ಗಾಡ್ಬೇಕು. ಎ ಸಿ ಎಲ್ಲಿ ಎ ಸಿ ಇದೆ ಅಲ್ಲಿ. ಹಾಗೆ ಹ್ಮ್ ದುಬೈ ಒಳ್ಳೇದಿದೆ. ಆ, ಜಾಸ್ತಿ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಹೇಗೆ ಎಕ್ಸ್ಪೆಕ್ಟ್ ಮಾಡಿದ್ವಿ ಹಾಗೇನೆ ಇತ್ತು. ಸಮ್ಮರ್ ಅಂತಾನೆ ಗೊತ್ತಿತ್ತು, ಹಾಗೆ ಹಾಗೆ ತುಂಬಾ ಸೆಕೆ ಇದೆ. ಮತ್ತೆ ತಿರುಗಾಡ್ಲಿಕ್ಕೆಲ್ಲ ಹೋಗಿದೆ, ದುಬೈ ಮಾಲ್ ಹೋಗಿದ್ದೆ, ಬುರ್ಜ್ ಖಲೀಫಾ ನೋಡಿದೆ, ಆ, ಹತ್ರದಿಂದ, ತುಂಬಾ ಹತ್ರದಿಂದ ನೋಡಿದ್ವಿ. ಮತ್ತೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಹೇಳ್ಬೋದು. ಆ, ಇನ್ನೊಂದು ತುಂಬಾ ಜನ ಕೇಳ್ತಿದ್ರು, ಫ್ಲವಿಟನ್ಗೆ ಜಾಬ್ ಸಿಗ್ತಾ ಜಾಬ್ ಸಿಗ್ತಾ, ಯಾಕಂದ್ರೆ ಇದು ಈ ಟೈಮ್ ಜಾಬ್ ಸಿಗಲ್ಲ, ಸಮ್ಮರ್ ಮಾರ್ಕೆಟ್ ಓಪನ್ಸ್ ಇಲ್ಲ ಅಂತ. ಹೌದು, ತುಂಬಾ ಕಷ್ಟ ಆಯ್ತು. ಆ, ಇನ್ನೊಂದೇನು ಹೇಳ್ಬೋದಂದ್ರೆ ನೈಂಟಿ ಪರ್ಸೆಂಟ್ ಅಷ್ಟು ರೆಫರೆನ್ಸ್ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಟೆನ್ ಪರ್ಸೆಂಟ್ ಇದು ಮತ್ತೆ ಹೇಳಲಿಕ್ಕಾಗಲ್ಲ, ಅವರ ಹಣೆ ಬರದಲ್ಲಿ ಹೇಗೆ ಉಂಟು ಹಾಗೆ ಸಿಗೋದು. ಆ, ತುಂಬಾ ಸ್ಟ್ರಗಲ್ ಮಾಡ್ಬೇಕಾಗ್ತದೆ. ಬಂದ ತಕ್ಷಣ ಯಾರಿಗೂ ಸಿಗಲ್ಲ. ಅದು ನೀವು ಮುಂಚೆನೆ ಬರುವ ಮುಂಚೆನೆ ಎಕ್ಸ್ಪೆಕ್ಟ್ ಮಾಡಿಯೇ ಬರ್ಬೇಕು. ದುಬೈ ಅಂತ ತಕ್ಷಣ, ಆ, ದುಬೈ ಹೇಳಿದ ತಕ್ಷಣ ಜಾಬ್ ಸಿಗುತ್ತೆ ಇಲ್ಲ, ಖಂಡಿತ ಇಲ್ಲ. ಮತ್ತೆ ಇಲ್ಲಿದು ಲೈಫ್ ಸ್ಟೈಲ್ ತುಂಬಾ ಚೇಂಜ್ ಇದೆ, ತುಂಬಾ ಎಕ್ಸ್ಪೆನ್ಸಿವ್, ರೆಂಟ್ ಅದು ಇದು ಟ್ರಾನ್ಸ್ಪೋರ್ಟ್ ಎಲ್ಲ ತುಂಬಾ ಎಕ್ಸ್ಪೆನ್ಸಿವ್ ಇದೆ. ಹಾಗೆ ನಾವು ಎಷ್ಟು ಹಣ ಗಳಿಸ್ತೇವೋ ಅಷ್ಟು ಹೋಗುತ್ತೆ. ಹಾಗೆ ಅದು ದುಬೈಲಿ ದುಬೈಲಿ ಇದ್ದವ್ರಿಗೆ ಗೊತ್ತುಂಟು.
ಆ, ಅದಕ್ಕೆ ಹೇಳುದು ನಾನು. ಇನ್ನೊಂದು ಏನ ಏನ್ ಹೇಳ್ಬೇಕಂದ್ರೆ, ನನಗೆ ಜಾಬ್ ಆಯ್ತು. ಇದು ನಾನು ಮನೆಯವರಿಗೆ ಕೂಡ ಹೇಳಿಲ್ಲ, ನಾನು ವಿಡಿಯೋದಲ್ಲಿ ಫಸ್ಟ್ ಹೇಳ್ತಾ ಇದ್ದೇನೆ. ನನಗೆ ಜಾಬ್ ಆಯ್ತು, ನನಗೆ ರೆಫರೆನ್ಸ್ ಮೂಲಕನೇ ಆಯ್ತು. ಆ, ಒಳ್ಳೆ ಪೊಸಿಷನ್ ಸಿಕ್ಕಿದೆ, ಒಳ್ಳೆ ಸ್ಯಾಲರಿ ಕೂಡ ಇದೆ. ಅಂದ್ರೆ ಸ್ಟಾರ್ಟಿಂಗ್ ಆಸ್ ಅ ಫ್ರೆಶರ್ ಎಷ್ಟು ಒಳ್ಳೆ ಸಿಗ್ಬೇಕು ಅಷ್ಟಿದೆ. ಆ, ಕಮ್ಮಿ ಕೂಡ ಇಲ್ಲ, ಜಾಸ್ತಿ ಕೂಡ ಇಲ್ಲ, ಒಂದು ಆವರೇಜ್ ಆಗಿ ಒಳ್ಳೆದಿದೆ.
ಕಾಲದಲ್ಲೇ
So I am happy.
ಕಾಯ್ದಲೆ
ನನಗೆ
ಐಕು ನನಗೆ
ಆಯ್ತದ ಆಯ್ತದ
ಕಾಲೆ
ಹೌದು, ಆಗಸ್ಟ್ ಫಸ್ಟ್ಗೆ ನಾನು ಜಾಯಿನಿಂಗ್.
ಕಾಲ ಬೆಳೆದಲ್ಲೇ
ಕಾಮೆಳ್ಳೆ ಮಗ.
ಹಾಗೆ ನನ್ನ ಕೆರಿಯರ್ ಸ್ಟಾರ್ಟ್ ಮಾಡ್ತೇನೆ.
ಹಾ, ಕಾಲೆ ಕಾಮೆಳ್ಳೆ ಉಂಡು ಸಗ್ಲೇರಿ ತುಮ್ಕ ಕಾಯಿ ಎಂತ ನಾ ಬೋಳೊಂದು ಬಸ್ಲೆ ಹತ್ತುವಿ ಎಂತ ಇವ್ರದ್ದೇನು ಎಕ್ಸ್ಪ್ರೆಷನ್ ಇಲ್ಲ, ಎಲ್ಲ ಫ್ಲಾಪ್ ಮಾಡಿದ್ರು.
ನಿಮ್ಗೆಲ್ಲರದ್ದು ಬ್ಲೆಸ್ಸಿಂಗ್ಸ್.
ಅಲ್ಲ ಖುಷಿ ನಿಂಗೋ
ಯಾರಾದ್ರೂ ಬೊಬ್ಬೆ ಹಾಕ್ತಾರ, ಅಯ್ಯೋ ಸಿಕ್ತಾ ಸಿಕ್ತಾ ಅಂತ. ಇವರು ಏನಿಲ್ಲ, ನೋಡ್ತಾನೆ ಇದ್ದಾರೆ, ನೋಡ್ತಾನೆ ಇದ್ದಾರೆ.
ಆಮ್ಕ ಆಮ್ಕ ಖುಷಿ ಕಾಮಗತೆ ತೋ ಮುಕ್ಲೆ ಅಂತ ಮೊಬೈಲ್ ಅಲ್ಲ ಗೆಲೆ ಅಂದು
ಇವರ ಮುಖದಲ್ಲಿ ನಗು ನೋಡ್ಲಿಕ್ಕಿತ್ತು ನಮ್ಗೆ ಇಬ್ರದ್ದು. ಅವ್ರದ್ದು ಏನು ಬರ್ಲಿಲ್ಲ, ಅವ್ರು
ಅವ್ರ
ಗಾಲ ದಂತ ಗಾಲಾಗ.
ಹೇಳ್ತಾನೆ ಇದ್ದಾರೆ ಅವರು.
ಅವಸ್ಥೆ ಅಂದ್ರೆ ಅವಸ್ಥೆ ಇವ್ರದ್ದು ಇಬ್ಬರದು.
ಶೇ ನಂದಾದ್ರೂ ತೆಗಿಬೋದಿತ್ತು ಆವಾಗ.
ಎಂತಮ್ಮ Flavita party party sir Saturday
Party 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 ಬೇಕು ಪಾರ್ಟಿ.
Party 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 party.
ಪಾರ್ಟಿ ಪಾರ್ಟಿ ಗೈನ
ಪಾರ್ಟಿ ಸಿಗುದು ಫಸ್ಟ್ ಸಂಬಳ ಆದ್ಮೇಲೆ, ಈಗ ಕೇಳ್ಬೇಡಿ.
ಆಹಾ, ಈಗ ಕೆಲಸ ಸಿಕ್ಕಿದಕ್ಕೆ,
ಹಾ,
ಕೆಲಸ ಸಿಕ್ಕಿದ್ದಕ್ಕೆ ಫಸ್ಟ್ ಸ್ಯಾಲರಿ ಸಪರೇಟ್.
ಆಮೇಲೆ ಸಂಬಳ ಬಂದಕ್ಕೆ,
ಡೋರ್ ಓಪನ್ ಬರ್ಲೆ.
ಆಮೇಲೆ ದುಬೈ ಹೋದಕ್ಕೆ ಸುಮಾರು ಉಂಟು ನಿನ್ ಕೊಡ್ಲಿಕ್ಕೆ.
ನಂಗೊಂದು ಐನೂರು ರೂಪಾಯಿ ಕಳಿಸು.
ಹಾ, ಆಯ್ತಾಯ್ತು, ನೀವು ಪಾರ್ಟಿ ಮಾಡಿ.
ಐನೂರು ರೂಪಾಯಿ.
ಎಂತ ಮಲಗುದ ಈಗ?
ಹಾ,
ಎಂತ ಹಾ
ಮಲಗುದು ನಾವು.
ಚಳಿ ಆಗ್ತಾ ಉಂಟು ನನಗೆ, ಯಾಕೆ ಗೊತ್ತಿಲ್ಲ.
ಒಂದು ನಿಮಿಷ.
ಹ್ಮ್
ದೊಳೆ ದೊಳೆ ಅಲ್ಲ, ಕಣ್ಣು ಸ್ವಲ್ಪ ಕ್ಲೀನ್ ಮಾಡು. ಹಾ ಹಾ, ಮಲಗುದು.
ಮಲಗಿ ಹೋಗಿ
ಹಾ, ಮಲಗ್ತೀವಿ.
ರಾಯ್, ಪೆಟ್ಟು ತಿನ್ಬೇಡ, ಮಂಗನಂಗೆ ಮಾಡ್ತಾ.
ಹಾ,
ಶಿ. ಸರಿ,
ಮಲಗಿ. Good night.
Good night.
Yeah, good night.
Good night.
Yeah, good night.
ಹೋಗೋಗ್ರು. ನನ್
ಓಕೆ, ಇನ್ನು ನಾಳೆ ಸಿಗ್ತೀನಿ ನಾನು.
ನೀನೆಲ್ಲಿಯಾ? ಬಾರ.
ಅಮ್ಮದ
ಗುಡ್ ನೈಟ್ ಬಾಚಿ.
ಗುಡ್ ನೈಟ್, ನಾಳೆ ಸಿಗ್ತೀನಿ.
ಹ್ಞೂ, ನಾಳೆ ಸಿಗುವ.
ಎಲ್ಲಿ ಮಲ್ಗುದ್ ನೋಡಿ, ಎಲ್ಲಿ ಎಲ್ಲಿ ಮಲ್ಗುದ್ ನೋಡಿ.
ಎಲ್ಲಿ ಸಿಗ್ತದೆ ಅಲ್ಲಿ ಮಲಗುದು ಇನ್ನು.
ಕೃಷ್ಣ ನೋಡಿ, ವಿಷ್ಣು ಬಂದ ಈಗ. ಕೂಟ್ರಿಗೆ ತುಕ್ಕ ಉಳಿಯಲಿ.
ಓಯ್ ಕುಡಿ.
ಹಾಲು ಕಮ್ಮಿ ಆಯಿತು,
ನೀ
ಇದು ಫೇವ್ರೇಟ್ ಅಲ್ಲ.
ಫ್ರೈಡ್ ರೈಸ್
ಹಣೆ ಹಾಕಬೇಕಿತ್ತಲ್ಲ ಸ್ವಲ್ಪ, ಚಪ್ಪೆ ಉಂಟಿದು.
ಹ್ಞೂ ಹನಿ ಗೀ
ರಸ್ಕ್ ಕೂಡ ಹಾಕು.
ಚೀಸು.
ಏನು ಮಾಡ್ತಿದ್ದಾರಪ್ಪ?
ಹ್ಞೂ
ಏನು ಮಾಡ್ತಿದ್ದೆ?
ಊಟಕ್ಕೆ ರೆಡಿ ಮಾಡ್ತಾ ಇದ್ದೇನೆ ಇವತ್ತು. ಪಾಲಕ್ ಮತ್ತು ಪೊಟ್ಯಾಟೊ.
ಹೌದಾ?
ಹ್ಞೂ
ಅಮ್ಮ ಎಲ್ಲಿದ್ದಾರೆ?
ಅಮ್ಮ ಸ್ವಲ್ಪ ಎಡಿಟಿಂಗ್ ಮಾಡ್ತಾ ಇದ್ದಾರೆ ವಿಡಿಯೋದ್ದೆಲ್ಲ ಕೆಲಸ ಉಂಟು ಅವಳಿಗೆ.
ಹಾಂ
ಹಾಗೆ ಇದೆಲ್ಲ ಕಟಿಂಗ್ ಮಾಡಲಿಕ್ಕೆ ಹೇಳಿ ಕೇಳಿದ್ದು, ಮತ್ತೆ ಬಂದ್ ಮಾಡ್ತಾರೆ ಈಗ.
ಹಾಂ,
ನೀನೇನು ಮಾಡ್ತಾ ಇದ್ದಿ?
ನಾನಲ್ಲಿ ಕ್ಲೀನ್ ಮಾಡ್ತಿದ್ದೆ ಜಾಡು.
ಕ್ಲೀನ್ ಮಾಡ್ತಾ ಇದ್ದೀಯಾ?
ಹ್ಞೂ,
ಆಯ್ತಾ ಕ್ಲೀನಿಂಗ್?
ಇಲ್ಲ, ಇನ್ನು ಸ್ವಲ್ಪ ಉಂಟು. ಹ್ಞೂ,
Potato potato Potato.
palak.
Okay, ಮೊನ್ನೆ ನಾನೊಂದು ಆಲೂ ಹಾಗೂ ಪಾಲಕ್ ಮಾಡಿದ್ದೆ ನೋಡಿ, ಅದೇ ರೀತಿ ಮಾಡಬೇಕಂತ ಮಕ್ಕಳು ಕೂತ್ಕೊಂಡಿದ್ದಾರೆ. ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ, ಯಾಕೆಂದರೆ ಎಲ್ಲ ಆಲೂಗೆಡ್ಡೆ ಎಲ್ಲ ಎಣ್ಣೆಯಲ್ಲೇ ಫ್ರೈ ಆಗಬೇಕು. ಎಣ್ಣೆ ನಾನು ಮಸ್ಟರ್ಡ್ ಆಯಿಲ್ ಯೂಸ್ ಮಾಡೋದು, ಅದು ಹೆಲ್ತಿಗೆ ಕೂಡ ಒಳ್ಳೆಯದು, ಹಾಗೂ ಕೊಲೆಸ್ಟ್ರಾಲ್ ಅದೆಲ್ಲ ಇದರಲ್ಲಿ ಬರೋದಿಲ್ಲ. ಹಾಗಾಗಿ ಹೆಚ್ಚಾಗಿ ಮಸ್ಟರ್ಡ್ ಆಯಿಲ್ ನೀವು ಕೂಡ ಯೂಸ್ ಮಾಡಿ. ಫಸ್ಟಿಗೆ ನಿಮಗೆ ಅದು ಮಸ್ಟರ್ಡ್ ಆಯಿಲ್ ಅಂತ ಹೇಳುವಾಗ ಎನಿಸ್ತೀರ ನೀವು, ಅಂದರೆ ಸಾಸಿವೆ ಎಣ್ಣೆ ಸ್ಮೆಲ್ ಬರುತ್ತೆ ಅಂತ ಹೇಳಿ. ಫಸ್ಟಿಗೆ ಮಾತ್ರ ಅದು ಸ್ಮೆಲ್ ಬರೋದು. ಅದು ನಾವು ಎಲ್ಲ ಪ್ರಿಪೇರ್ ಮಾಡಿ ಆಗುತ್ತಲ್ಲ, ರೆಸಿಪಿ ರೆಡಿ ಆಗುತ್ತೆ ನೋಡಿ, ಆಮೇಲೆ ಸ್ಮೆಲ್ ಬರೋದಿಲ್ಲ ಚೂರು ಕೂಡ. ಎಣ್ಣೆಯಲ್ಲಿ ಫಸ್ಟಿಗೆ ಆಲೂಗೆಡ್ಡೆಯನ್ನು ಫ್ರೈ ಮಾಡಲಿಕ್ಕೆ ಉಂಟು. ನನಗೆ ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಇಷ್ಟ. ಗೋಲ್ಡನ್ ಬ್ರೌನ್ ಆಗುವವರೆಗೂ ನಾವು ಫ್ರೈ ಮಾಡಬೇಕು ಚೆನ್ನಾಗಿ. ಓಕೆ, ನನ್ನ ಹಸ್ಬೆಂಡ್ ಎಂಥದ್ದು ಹೇಳ್ತಾ ಇದ್ದಾರೆ, ಮಸ್ಟರ್ಡ್ ಆಯಿಲ್ ಸ್ಮೆಲ್ ಬಾರದಿದ್ದರೆ ಬರದ ಹಾಗೆ ಏನೋ ಟ್ರಿಕ್ಸ್ ಉಂಟಂತೆ, ಕೇಳ್ತೀನಿ ನಾನು ಅವರ ಹತ್ರ. ಎಂತ ಹೇಳಿ?
ಏನಿಲ್ಲ ಅಂದರೆ
ಹ್ಞೂ
ಮಸ್ಟರ್ಡ್ ಆಯಿಲ್ ಇದಕ್ಕೆ ಕೆಲವೊಮ್ಮೆ ಈಗ ಮಟನ್ ರೆಸಿಪಿಗೆಲ್ಲ ಜಾಸ್ತಿ ಹಾಕ್ತಾರೆ ಗೊತ್ತುಂಟಾ?
ನಾವು ಹಾಕ್ತೀವಲ್ಲ ಮಟನಿಗೆ.
ಆ ಮಟನ್ ರೆಸಿಪಿಗೆಲ್ಲ ಜಾಸ್ತಿ ಹಾಕ್ತೀವಿ.
ಹ್ಞೂ
ಅದು ಇದು ಮಾಡಿ ಅದು ಸ್ಮೆಲ್ ಬರ ಬರಬಾರ್ದು. ಅದು ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ಮಾಂಸದಲ್ಲಿ ಸ್ಮೆಲ್ ಬರುತ್ತೆ ಜಾಸ್ತಿ ಹಾಕಿದರೆ.
ಹ್ಞೂ ಹ್ಞೂ
ಅದಕ್ಕೆ ಫಸ್ಟ್ ಮಸ್ಟರ್ಡ್ ಆಯಿಲ್ ಬಿಸಿ ಮಾಡಬೇಕು.
ಹಾಂ
ಬಿಸಿ ಮಾಡಿ ಸ್ವಲ್ಪ ಅದಕ್ಕೆ ನೀರು ಹಾಕಬೇಕು, ಅಂದರೆ ಇದು ಹೀಗೆ ಸ್ಪ್ರೇ ಮಾಡಬೇಕು.
ಹಾಂ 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 ಹೌದಾ,
ಆಗ ಅದರ ಸ್ಮೆಲ್ ಹೋಗುತ್ತೆ ಅದು. ಹಾಂ, ಸ್ಮೆಲ್ ಬರಲ್ಲ ಅದರಲ್ಲಿ.
ಗೊತ್ತಾಯ್ತಲ್ಲ. ಜಾಸ್ತಿ ನಾವು ಮಟನಿಗೆಲ್ಲ ಮಸ್ಟರ್ಡ್ ಆಯಿಲ್ ಯೂಸ್ ಮಾಡೋದು, ಸ್ಮೆಲ್ ಬರೋದಿಲ್ಲ.
ಹ್ಞೂ
ಆದರೆ ನಾವು ಆದರೆ ಕೆಲವರು ತುಂಬ ಹಾಕ್ತಾರಲ್ಲ,
ತುಂಬ ಹಾಕ್ತಾರೆ, ಜಾಸ್ತಿ ಆಗಿ. ನಾವು ಅಷ್ಟು ಹಾಕಲ್ಲ.
ಪಂಜಾಬ್ ಸೈಡ್ ಮತ್ತು ಆ ಇದರ ಸೈಡೆಲ್ಲ ತುಂಬ ಜಾಸ್ತಿ ಹಾಕ್ತಾರೆ ಅವರು.
ಹಾಂ ಹೌದು, ಇದು ಅವರದೇ ಮೆಥಡ್, ಅವರೇ ಹಾಗೆ ಮಾಡೋದು ಅವರು.
ಹಾಂ, ಓಕೆ ಓಕೆ, ಅವಾಗ ಹಾಗೆ ಮಾಡಬೇಕಂತ.
ಹ್ಞೂ ರಾಜಸ್ಥಾನಿಯವರೆಲ್ಲ, ಜೈಪುರ್ನವರೆಲ್ಲ ಮಾಡ್ತಾರೆ ಹಾಗೆ.
ಹಾಂ, ಇದು ಸ್ವಲ್ಪ ದೊಡ್ಡದಾಗಲಿಲ್ಲ ಆಲೂಗಡ್ಡೆ ಕಟ್ ಮಾಡಿದ್ದು ನೀವು?
ಆ ಮೊನ್ನೆ ಹಾಗೆ ಅಷ್ಟೇ ಮಾಡಿದ್ದೀನಿ ನಾನು.
ಇಲ್ಲ, ಮೊನ್ನೆ ಸ್ವಲ್ಪ ಕ್ಯೂಬ್ಸ್ ಸ್ವಲ್ಪ ಸಣ್ಣದಿತ್ತು.
ಒಯ್ದು ಪರವಾಗಿಲ್ಲ, ಏನಾಗಲ್ಲ. ನಿಂಗೆ ದೊಡ್ಡದಾದ ತಿನ್ಬೇಡ ನೀನು, ಪರವಾಗಿಲ್ಲ ಇಡು ಅಲ್ಲಿ. ಹಾಂ, ಪೊಟ್ಯಾಟೊ ನಮಗೆ ಸಿಗಲ್ಲ, ನೀನೇ ತಿಂತೀಯಲ್ಲ.
ನಾನು ತಿಂತೀನಿ, ನನ್ನ ಫೇವ್ರೇಟ್. ಎಲ್ಲದಕ್ಕೂ ಪೊಟೆಟೊ ನನಗೆ ಇಷ್ಟ.
ಓಕೆ, ಇದು ಫ್ರೈ ಆಗಬೇಕು, ಗೋಲ್ಡನ್ ಬ್ರೌನ್ ಬರಬೇಕು. ಇದಕ್ಕೆ ಸ್ವಲ್ಪ ಈಗ ನಾನು ಉಪ್ಪು ಕೂಡ ಹಾಕ್ತೀನಿ ಫ್ರೈ ಮಾಡುವಾಗನೇ, ಮತ್ತು ಕಸೂರಿ ಮೇಥಿ ಹಾಕ್ತೀನಿ ಸ್ವಲ್ಪ ಫ್ರೈ ಆದಮೇಲೆ. ಇದಕ್ಕೆ ಏನು ನೀರು ಹಾಕಲಿಕ್ಕಿಲ್ಲ, ಎಲ್ಲ ಫ್ರೈ ಮಾಡ್ತಾ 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 ಹೋಗುದು. ಬೇಕಿದ್ರೆ ನಾನು ರೆಸಿಪಿ ಹಾಕಿದ್ದೀನಿ ನಾನು ಮೊನ್ನೆನೇ, ಅದರಲ್ಲಿ ನೀವು ನೋಡಿ ಗೊತ್ತಾಗುತ್ತೆ ನಿಮಗೆ. ಯಾವ್ದು ಗೊತ್ತುಂಟಾ ಮೆನು, ಗೆಸ್ಟ್ ಬಂದರೆ ಈ ರೀತಿ ಮೆನು ಮಾಡಿ ಅಂತ ಹೇಳಿ ಮೊನ್ನೆನೇ ರೆಸಿಪಿ ಹಾಕಿದ್ದೀನಿ. ಆ ರೆಸಿಪಿ ಟ್ರೈ ಮಾಡಿ ಎಲ್ಲರೂ.
ಇದು ಇದು ಮಾಡ್ಬೋದಿತ್ತಲ್ಲ ರಾಜ್ಮಾ.
ರಾಜ್ಮಾ ಇಲ್ಲ, ಹಾಂ ಅದರಲ್ಲಿ ಉಂಟಾ?
ಇದು ಉಂಟಲ್ಲ, ಇದು ಬಿಸಿ ಮಾಡ್ಲಿಕ್ಕೆ ಹೇಳಿದಲ್ಲ ನಿಂಗೆ ನಾನು, ಪೆದ್ದು ನಿನ್ನೆ ಹೇಳಿದ್ ನಾನು.
ಹಾಗಾದ್ರೆ ಮಾಡ್ಬೋದು. ಮಾಡಬೇಕಾ?
ನಿನ್ನೆ ಅಂತ ಉಂಟಲ್ಲ ಸಾಕು. ಇದು ಬಿಸಿ ನೀರೆಲ್ಲ ಹಾಕಿದ್ರೆ ಆಯ್ತು, ಮೂರು ಮೆಥಡ್ ಉಂಟು.
ಹಾಂ, ಗೊತ್ತಾಯ್ತು, ಅದು ರೆಡಿ ಇರುವುದಾ?
ಆ, ಹೌದು, ಒಂದ ಡೈರೆಕ್ಟ್ ಫ್ರೈ ಪ್ಯಾನಿಗೆ ಹಾಕಬೇಕು,
ನನಗೆ ಮಾಡಲಿಕ್ಕೆ ಬೇಕಿತ್ತು, ನಾನು ಮಸಾಲ ಅಂತ ಎನಿಸಿತ್ತು.
ಇಲ್ಲಾಂದ್ರೆ ಮೈಕ್ರೋವೇವ್ ಡಿಶ್, ಇಲ್ಲಾಂದ್ರೆ ಸೀದಾ ಇದರ ಒಳಗೆ ಇದು ಉಂಟು, ಪ್ಯಾಕೆಟ್ ಉಂಟು, ಅದು ಸೀದಾ ಬಿಸಿ ನೀರಲ್ಲಿ ಹಾಕಿದೆ.
ಹಾಂ, ಅದು ಬಿಸಿ ನೀರಲ್ಲಿ ಹಾಕುದು.
ಈಗ ಟ್ರೈನಲ್ಲಿ ಕೊಡ್ತಾರಲ್ಲ, ಟ್ರೈನಲ್ಲಿ ನಾವು ಲಾಸ್ಟ್ ಟೈಮ್ ತಿಂದಿದ್ದು ಗೊತ್ತುಂಟಾ?
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು. ಹ್ಞೂ, ಹೊರಗಡೆ ಸೂಪರ್ ಮಳೆ ಬರ್ತಾ ಉಂಟು, ಅದಕ್ಕೆ ಪರ್ಫೆಕ್ಟಾಗಿ ಇವತ್ತಿನ ಊಟ ಗಾರ್ಲಿಕ್ ಪಿಕ್ಕಲ್, ಮೆಣಸು, ಜೀರಿಗೆ ಮೆಣಸು ಹೇಳ್ತೀವಿ ನಾವು. ಆ ಮಜ್ಜಿಗೆಗೆ ಆ ಜೀರಿಗೆ ಮೆಣಸು ಕುಚ್ಚು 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 ಮಾಡಿ ಊಟ ಮಾಡುವಾಗ ಹ್ಞೂ ಸೂಪರಾಗಿ ಊಟ ಮಾಡಿ ಬನ್ನಿ.
ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ತುಂಬ ದಿನದ ನಂತರ ನೋಡೋದಂತ ನಾನು ಎಷ್ಟು two two and half months ಆಯಿತು. ಎಲ್ಲರೂ ಕೇಳ್ತಿದ್ದೀ ಕೇಳ್ತಿರ್ತೀರಾ ತಿಮ್ಮಿ ಹೇಗಿದ್ದಾಳೆ, ಫ್ಲವಿಟ ಹೇಗಿದ್ದಾಳೆ. ನಂದು ಬರ್ಡೇ ಸೆಲೆಬ್ರೇಷನ್ ನೀವು ನೋಡಿರ್ಬೋದು, ಅತ್ತಿಗೆ ಹಾಕಿದ್ರು. ನಾವು ಈ ಸರ್ತಿ ಟ್ವೆಂಟಿ ಫಿಫ್ತ್ ಬರ್ಡೇ ನಂದು ತುಂಬ ಮಿಸ್ ಮಾಡಿದ್ದೆ ನನ್ನ ಫ್ಯಾಮಿಲಿಯನ್ನು. ಆದರೆ ವರ್ಚುವಲ್ ಆಗಿ ನಾವು ಎಲ್ಲರೂ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ನಾನು ಕೂಡ ಮಿಸ್ ಮಾಡ್ತಿದ್ದೇನೆ. ದುಬೈ ಹೇಗೆ ಉಂಟಂತ ಒಂದು ವೀಡಿಯೋ ಮಾಡಿದ್ದೇನೆ, ಅದು ಮತ್ತೆ ನೆಕ್ಸ್ಟ್ ಹಾಕುವರು ನಿಮಗೆ ಹೇಗೆ ಉಂಟಂತ. ಮತ್ತು ನಾನು ಹುಷಾರಿದ್ದೇನೆ, ತುಂಬ ಹುಷಾರಿದ್ದೇನೆ. Everything is fine here. ಮತ್ತು ನೀವೆಲ್ಲರೂ ಹುಷಾರಿದ್ದೀರಾ ಅಂತ ಅಂದ್ಕೊಳ್ತೀನಿ. ತುಂಬ ಜನ ಮಿಸ್ ಮಾಡಿದ್ರಂತೆ ನನ್ನನ್ನು. ನಾನು ಕಮೆಂಟ್ಸ್ ಎಲ್ಲ ಓದ್ತಾ ಇರ್ತೇನೆ. ನಾನು ಕೂಡ ತುಂಬ ಮಿಸ್ ಮಾಡ್ತಿದ್ದೇನೆ ಇಂಡಿಯಾ ಮತ್ತು ನನ್ನ ಫ್ಯಾಮಿಲಿ ಕೂಡ. ಏನು ಮಾಡೋದು, ನಮ್ಮ ಒಳ್ಳೆ ಫ್ಯೂಚರ್ಗೋಸ್ಕರ ನಾವು ಬಂದಿದ್ದಿಲ್ಲಿ. ಹಾಗೆ ಎಲ್ಲ ಅಪ್ಡೇಟ್ ಕೊಡ್ತೀನಿ ಇನ್ನು ಮುಂದೆ ಮುಂದೆ, ಯಾಕಂದರೆ ಈಗಲೇ ನನಗೆ ಹೇಳಲಿಕ್ಕಾಗಲ್ಲ ಎಲ್ಲ. ಸೊ ನನಗೋಸ್ಕರ ಪ್ರೇ ಮಾಡಿ, ನನಗೋಸ್ಕರ ಬ್ಲೆಸ್ ಮಾಡಿ, ನನ್ನನ್ನು ಬ್ಲೆಸ್ ಮಾಡಿ. ಸೊ ಎಲ್ಲ ನಿಮ್ಮ ಪ್ರೇಯರ್ಸಲ್ಲಿ ನನ್ನನ್ನು ಇಡಿ. ಹಾಗೆ ನಾವಿವತ್ತು ಅಂದರೆ ನಮ್ಮದು ಫ್ಯಾಮಿಲಿ ಫ್ರೆಂಡ್ ಜೊತೆ ನಾವು ಹೊರಗಡೆ ಹೋಗ್ತಾ ಇದ್ದೇನೆ. ಎಲ್ಲೇ ಹೇಳಿದರು, ನನಗೆ ಗೊತ್ತಾಗ್ತಿಲ್ಲ ಇದು. ಸೊ ಅಲ್ಲಿ ಹೋದ್ಮೇಲೆ ನಾನು ಹೇಗುಂಟಂತೆಲ್ಲ ತೋರಿಸ್ತೀನಿ. ಯಾಕಂದರೆ ಅದಕ್ಕೆ ನನಗೆ ತುಂಬ ದಿನದಿಂದ ಹೇಳ್ತಿದ್ದಾರೆ, ನನ್ನ ವ್ಯೂವರ್ಸಿಗೆ ನೀನು ವೀಡಿಯೋ ಕಳಿಸು ವೀಡಿಯೋ ಕಳಿಸು ಅಂತ. ಸೊ ಒಂದು ಕಳಿಸಿದೆ, ಅದು ಅಂದರೆ ಹಾಕ್ಲಿಕ್ಕೆ ಆಗಲ್ಲ, ನೆಕ್ಸ್ಟ್ ಹಾಕಿದ್ದೆ ಇದು ಈಗ ಹಾಕ್ತಾರೆ ಏನಂತ ನೆಕ್ಸ್ಟ್ ಅಪ್ಡೇಟ್ ನಾನು ಕೊಡ್ತೇನೆ ನಿಮಗೆ. ನಾನು ಹೇಳಿದಲ್ಲ, ನಾನು ಒಂದು ಕಡೆ ಹೋಗ್ಲಿಕ್ಕುಂಟು, ಹೋದ್ಮೇಲೆ ಹೇಳ್ತೀನಿ ಅಂತ. ಸೊ ಅದು ಬಂದು ಜಬಲ್ ಜೇಸ್ ಅಂತ, ಜಬೆಲ್ ಜೇಸ್. ಸೊ ಅದು ಬಂದು ರಸಲ್ ಕೈಮಲ್ಲಿ ಇರೋದು. ರಸಲ್ ಕೈಮಾ ಕೂಡ ಒಂದು ಎಮಿರೇಟ್. ಸೊ ಯು ಎ ಅಲ್ಲಿ ಟೋಟಲ್ ಆಗಿ ಸೆವೆನ್ you Emirates ಇದೆ. ಒಂದು ದುಬೈ, ಶಾರ್ಜಾ, ಅಜ್ಮಾನ್, ಮತ್ತು ಉಮಲ್ ಕ್ವೈನ್, ಫುಜೇರಾ ಮತ್ತು ರಸಲ್ ಕೈಮಾ ಅಂತ. ಸೊ ರಸಲ್ ಕೈಮಾದಲ್ಲಿ ಫುಲ್ ನಿಮಗೆ ಗುಡ್ಡ ಗುಡ್ಡನೇ ಕಾಣಿಸುತ್ತೆ. ಸೊ ನಾವು ಫುಲ್ ಎತ್ತರಕ್ಕೆ ಹೋಗಿದ್ದೀವಿ. ಇದು ಎಷ್ಟು ಅಂದರೆ ಸಾವಿರದ ಮುನ್ನೂರ ಹದಿನೈದು ಮುನ್ನೂರ ಐವತ್ತೇನ ಎತ್ತರದಲ್ಲಿದೆಯಂತೆ. ನಮ್ಮ ನಾರ್ಮಲ್ ಸಿ ಲೆವೆಲ್ಗಿಂತ ಸಾವಿರದ ಮುನ್ನೂರ ಐವತ್ತೇನ ಎತ್ತರ ಇದೆ. ಫುಲ್ ಟಾಪಲ್ಲಿ ಇದ್ದೀವಿ. ಟಾಪ್ ಅಂದರೆ ಇದು ಬಂದು ಟಾಪ್ ಇದೆ. ಸೊ ಅಲ್ಲಿ ಖಾಲಿ ಜಿಪ್ ಲೈನ್ ಅವರಿಗೆ ಮಾತ್ರ ಅಲೌಡ್ ಅಂತೆ, ಬೇರೆಯವರಿಗೆ ಅಲೌಡ್ ಇಲ್ಲ. ಸೊ ನಮಗೆ ಇದು ಇಷ್ಟು ತನಕ ಮಾತ್ರ, ಒಂದು ಕಾರ್ನಲ್ಲಿ ಬರೋದಾದ್ರೆ ಇಲ್ಲಿ ತನಕ ಮಾತ್ರ ಬರ್ಬೋದು. ಇಲ್ಲಿ ಫುಲ್ ಡೀಪ್, ಫುಲ್ ಅಂದರೆ ಟೋಟಲ್ ಆಗಿ ಡೀಪೇ. ಹಾಗೆ ಇಲ್ಲಿ ಬಂದು ಎಲ್ಲರೂ ವೇವ್ ಎಲ್ಲ ಎಂಜಾಯ್ ಮಾಡ್ಕೊಂಡು ಎಲ್ಲರೂ ಹೋಗ್ತಾರೆ.
ನೋಡಿ, ನಾವು ಓ ಅಲ್ಲಿ ಇಲ್ಲಿ ಈ ರೋಡಿಂದ ಬ್ಲರ್ ಆಗ್ತಾ ಇದೆ, ಆ ರೋಡಿಂದ ಬಂದದ್ದು. ಸೊ ಆಲ್ಮೋಸ್ಟ್ ಇಲ್ಲಿ ರೀಚ್ ಆಗಿದ್ದೀವಿ ನೋಡಿ. ತುಂಬ ಒಂಥರ ಹ್ಯುಮಿಡಿಟಿ ಜಾಸ್ತಿ ಇದೆ ಈಗ, ಸೆಕೆ ಎಲ್ಲ ಇದ್ದಿದ್ರಿಂದ. ಹಾಗೆ ಸ್ವಲ್ಪ ನಿಮಗೆ ಫಾಗಿ ಫಾಗಿ ಟೈಪ್ ಕಾಣಿಸುತ್ತೆ, ಕ್ಲಿಯರ್ ಆಗಿಲ್ಲ ನಮ್ಮದು ವ್ಯೂ. ಇನ್ನೂ ಏನು ಅಂದರೆ ವಿಂಟರ್ ಸೀಸನಲ್ಲೆಲ್ಲ ಮೈನಸ್ ತ್ರೀ ಡಿಗ್ರಿ ತನಕ ಇರುತ್ತೆ ಅಂತ ಇಲ್ಲಿ. ಮೈನಸ್ ತ್ರೀ ಅಲ್ಲ, ಸಾರಿ, ತ್ರೀ ಡಿಗ್ರಿ ಇರುತ್ತೆ. ಸೊ ಕೆಲವೊಮ್ಮೆ ಝೀರೋ ಇದ್ದು ಸ್ನೋಫಾಲ್ ಕೂಡ ಆಗಿದ್ದು ಉಂಟಂತ ಹೇಳ್ತಾರೆ ಇಲ್ಲಿ. ಯು ಎ ಅಲ್ಲಿ ಸ್ನೋಫಾಲ್ ಅಂದರೆ ನಂಬೇಕು ನಂಬೇಕಾ ಇಲ್ವಾ ಗೊತ್ತಾಗಲ್ಲ. ಆದರೆ ಇಲ್ಲಿ ನೋಡಿದವರು ಹೇಳಿದ್ದಾರೆ ಇಲ್ಲಿ ಸ್ನೋಫಾಲ್ ಕೂಡ ಆಗುತ್ತೆ ರಸಲ್ ಕೈಮದಲ್ಲಿ, ಯಾಕಂದ್ರೆ ಅಷ್ಟು ಎತ್ತರ ಇದೆ ಮತ್ತೆ ಫುಲ್ ಗುಡ್ಡ ಗುಡ್ಡ. ಸೊ ನಾರ್ಮಲ್ ಎಷ್ಟು ಡಿಗ್ರಿ ಇರುತ್ತೆ ನೋಡಿ, ಅಂದರೆ ಯು ದುಬೈ ಶಾರ್ಜಾದಲ್ಲಿ ಅಲ್ಲಿ ಎಲ್ಲ ಫಾರ್ಟಿ ಟು ಫಾರ್ಟಿ ತ್ರೀ ಇದ್ದರೆ ಇಲ್ಲಿ ಒಂದು ತರ್ಟಿ ಸೆವೆನ್ ಹಾಗೆಲ್ಲ ಆಗುತ್ತೆ. ಇಲ್ಲಿ ಕೂಡ ಕೆಳಗೆ ಹೋದರೆ ನಿಮಗೆ ಒಂದು ಫಾರ್ಟಿ ಟೂ ಎಲ್ಲ ಇರುತ್ತೆ, ಅಂದರೆ ಮೇಲೆ ಬ- ಬರುವಾಗ thirty seven thirty five degree ಅಷ್ಟು ತನಕ ಆಗುತ್ತೆ, ಅಂದರೆ ಸೆಕೆ. ಮತ್ತು ವಿಂಟರ್ ಸೀಸನಲ್ಲಿ ಅದೇ ಝೀರೋ ಡಿಗ್ರಿ ಕೂಡ ಹೋದದ್ದು ಉಂಟಂತ ಹೇಳ್ತಾರೆ. ನೆಕ್ಸ್ಟ್ ಚಾನ್ಸ್ ಸಿಕ್ಕಿದ್ರೆ ನಾವು ಬರ್ತೀವಿ, ತೋರಿಸ್ತೀವಿ.
ಓಕೆ, ಮಕ್ಕಳಿಗೀಗ ಸೂಪ್ ಮಾಡಿ ಕೊಡ್ತಾ ಇದ್ದೀನಿ. ಮಟನ್ ಇದ್ದು ಇದಿತ್ತು ನೋಡಿ ಸೂಪ್, ಮಟನ್ ಸೂಪ್. ಸ್ವಲ್ಪ ಮಟನ್ ತೆಗೆದಿಡೋದು, ಏನಾದರೂ ಮಾಡುವಾಗ ಸ್ವಲ್ಪ ಮಟನ್ ತೆಗೆದಿಟ್ಟರೆ ಬೇಯ್ ಇದು ಮಾಡುವಾಗ ಮತ್ತು ಮಕ್ಕಳಿಗೆ ಅದನ್ನು ಎಲ್ಲ ಅಡ್ಡಿ ಎಲ್ಲ ಇರುತ್ತಲ್ಲ ಅದೆಲ್ಲ ಹಾಕಿ ಒಂದು ಸೂಪ್ ಮಾಡಿದರೆ ಸಂಜೆಗೆ ಹಸಿವಾಗುತ್ತಲ್ಲ, ಅವಾಗ ಕುಡಿತಾರೆ. ಇದಕ್ಕೆ ಸ್ವಲ್ಪ ಕಾರ್ನ್ ಮಿಕ್ಸ್ ಮಾಡಿ ಕೂಡ ಹಾಕಿದ್ದೀನಿ, ಸ್ವಲ್ಪ ತಿಕ್ಕಾಗುತ್ತೆ, ಚೆನ್ನಾಗಾಗುತ್ತೆ. ಟೊಮೆಟೊ, ಪೆಪ್ಪರ್, ಲಿಂಬೆ ರಸ, ಕೊತ್ತಂಬರಿ ಸೂಪರ್ ಆಗುತ್ತೆ. ಪಜ್ಜು ನೀರು ಬರ್ತಾ ಉಂಟು ಬಾಯಲ್ಲಿ, ಹೀಗೆ ಮಾಡ್ತಾ ಇದ್ದಾನೆ.
ಇದೆಂತಮ್ಮ?
ಇದು ನಿನಗೆ.
ಇದು ಮೇನ್ ಕೋರ್ಸ್, ಇದು ಸ್ನ್ಯಾಕ್ಸ್ ಇಂದ ಮೇನ್ ಸ್ನ್ಯಾಕ್ಸ್ ಇಂದ ಮೇನ್ ಕೋರ್ಸ್ ಮಾಡಿದ ಸೀದಾ ಮಾಡಿದ್ದೀರಾ?
ಸುಮ್ಮನೆ ಇರ ನೀನು ಸ್ವಲ್ಪ. ಹೌದು, ಈಗ ಕುಡಿ ಸುಮ್ಮನೆ.
ಒಳ್ಳೇದುಂಟು.
ಪರಿಮಳ ನೋಡಿ ಒಳ್ಳೆದ ನೀನು ಮೊದಲು ಕುಡಿದು ನೋಡು.
ಹ್ಮ್ ಕೊಡಿ.
ಗಟ್ಟಿಡಿ
ಹ್ಮ್
ಲಿವಿ ಕಾಂಜಿತ ಎಷ್ಟು ಸತಾಯಿಸ್ತಾರಂತ ಇವರು ಅಂತೆ. ನಾನು
ಓಕೆ,
ನನ್ನ ಕ್ರೋಕರಿ ನನಗೆ ಜೀವ, ಅದನ್ನು ಏನಾದರೂ ಆದ್ರೆ ಉಂಟಲ್ಲ.
ತಗೊಳ್ಳಿ, ನಿಮ್ಗೇನೆ ನಿಮ್ಮ ಕ್ರೋಕರಿ.
ಧೀರೆ ನಾಕರೆ ಸತ್ತೈನ ಕತ್ರೆ ದೂರ್ತಯ್ಯ ಅದೇ ಸೋಗೈ
ಏ ಇಷ್ಟು ಮೂರು ಜನಗ,
लेवी बघत राहता आणि मर्याद कंडक म्हणजे तुमका सूप करणं समजांगला आहे बंद करताय.
ಇಷ್ಟು ಮೂರು ಜನಗೆ ಅಂತೆ ನೋಡಿ ಈಗ.
ಹ್ಮ್. ಹಾಂ.
ಇವತ್ತು ಸ್ವಲ್ಪ ಕ್ಲೀನಿಂಗ್ ಇತ್ತು ಫುಲ್ಲು ಮನೆಯದ್ದು, ಅದು ಇದು ಅಂತ ಹೇಳಿ ಕ್ಲೀನ್ ಮಾಡಿದ್ವಿ. ಹಾಗೆ ಅಡುಗೆ ಮಾಡಿದ್ದೀನಿ, ಆದರೆ ಇದು ಅವರಿಗೆ ಅದೇ ಮಟನ್ ಇದ್ದು ಸ್ವಲ್ಪ ಸೂಪ್ ರೀತಿ ಮಾಡಿದ್ದೆ ನೋಡಿ.
ಹಾಗೆ
ಅದಕ್ಕೆ ಸ್ವಲ್ಪ ನಾನು ಎಂತ ಹಾಕಿದೆ ಗೊತ್ತುಂಟಾ? ಎಂಥದ್ದು ಎಂತ ಅದು
ಚಿಕನ್, ಮಟನ್,
ಎಂತದು?
ಅದೆಂತ ಹಾಕಿದ್ದು ನಾನು?
ಸಾಂಬಾರ್, ಗೀ.
ಇದು
ಛೇ, ಕ್ರೀಮ್
ಕ್ರೀಮ್.
ಕ್ರೀಮ್ ಡ್ಯಾಶಿಂಗ್.
ಹಾಂ ಕ್ರೀಮ್ ಹಾಕಿ ಅದನ್ನು ಸ್ವಲ್ಪ ಗ್ರೇವಿ ರೀತಿ ಮಾಡಿದೆ.
ಎಲ್ಲಿ ನಿಮ್ಮ ಪ್ಲೇಟ್? ಬೇಗ ಬೇಗ ತಗೊಂಡು ಬನ್ನಿ.
ಮತ್ತು
ಏ ಮಕ್ ಪ್ರಜು
ನನಗೆ ನೂಡಲ್ಸ್,
ಫೋರ್
ಫ್ರೆಶ್ ಕ್ರೀಮ್.
ನನಗೆ ಮತ್ತು ನನ್ನ ಹಸ್ಬೆಂಡಿಗೆ ನೂಡಲ್ಸ್.
ಎಗ್ ಇಷ್ಟು ನನಗೆಲ್ಲ ಎಲ್ಲರೂ ಕೊಡ್ಲಿಕ್ಕೆ ಉಂಟು ಎಗ್. ನಿಮ್ಮ ಪ್ಲೇಟ್ ತನ್ನಿ, ಇಲ್ಲದ್ರೆ ಎಗ್ ಸಿಗಲ್ಲ ಮತ್ತೆ.
ಅಲ್ಲಿ.
ಅವ್ರ ಮಕ್ಕಳಿಗೂ ವೈ ಇದು ರೈಸ್
ಹಿಂಗೆ ಉಂಟು.
ಚೆನ್ನಾಗಿದೆ. ಹ್ಞೂ.